ತಾಲೂಕಿನ ಸುಗಟೂರು ಗ್ರಾಮದ ಸದ್ಗುರು ಶ್ರೀ ಯೋಗಿ ನಾರಾಯಣ ಮಠದಲ್ಲಿ ಶನಿವಾರದ ವಿಶೇಷ ಪೂಜೆ ಮುಖಂಡ ಎಸ್ಆರ್ ವರದಪ್ಪ ಅವರ ಸಾರಥ್ಯದಲ್ಲಿ ನಡೆಯಿತು. ಶ್ರಾವಣ ಮಾಸದಿಂದ ಅನ್ನಪ್ರಸಾದ ವಿತರಣೆ ನಡೆಯುತ್ತಿದ್ದು, ಅರ್ಧ ಗಂಟೆಯಲ್ಲಿ ನೂರಾರು ಮಂದಿ ಭಕ್ತರಿಗೆ ಅನುಕೂಲ ಆಗುತ್ತಿದೆ. ದೇವಸ್ಥಾನ ಕಟ್ಟಿದಾಗಿನಿಂದಲೂ ಅನ್ನದಾನ ಮಾಡಬೇಕೆಂಬ ಸಂಕಲ್ಪವಿದ್ದು, ಇದೀಗ ಆಸೆ ನೆರವೇರಿದೆ. ವಾರಕ್ಕೊಮ್ಮೆ ಸಾಧಕರಿಗೆ ಮತ್ತು ಗಣ್ಯರಿಗೆ ಸನ್ಮಾನ ಮಾಡಲಾಗುತ್ತಿದೆ. ಶಾಲಾ ವಿದ್ಯಾರ್ಥಿಗಳು ಅನ್ನಪ್ರಸಾದದ ಸೌಲಭ್ಯವನ್ನು ಹೆಚ್ಚಾಗಿ ಪಡೆದುಕೊಳ್ಳುತ್ತಿದ್ದಾರೆ. ಮುಂಬರುವ ದಿನಗಳಲ್ಲಿ ಅನ್ನಪ್ರಸಾದ ಯೋಜನೆಯನ್ನ ಮತ್ತಷ್ಟು ಮಂದಿ ಭಕ್ತರಿಗೆ ತಲುಪಿಸುವ ಆಶಯ ಹೊಂದಲಾಗಿದೆ ಎಂದು ಶ್ರೀಮಠದ SV Manjunath, SV Nagaraj, SV Subramani, SN Mahanth, S Yashwanth, bakery Lokesh, ಅರ್ಚಕರಾದ ವೆಂಕಟರಾವ್, ರೌತ್ ಶಂಕರಪ್ಪ ತಿಳಿಸಿದರು. ದಲಿತ ಮುಖಂಡ ಹನುಮಾನ್ ಮಾತನಾಡಿ, ಕೈವಾರ ತಾತಯ್ಯನವರ ಭಕ್ತನಾದ ನನಗೆ 4 ಎಕರೆ ಜಮೀನಿದ್ದು, ಬೋರ್ವೆಲ್ನಲ್ಲಿ ನೀರು ಸಿಕ್ಕಲೆಂದು ಹರಕೆ ಹೊತ್ತಿದ್ದೆ. ಜಮೀನಿನಲ್ಲಿ ಸಮೃದ್ಧ ನೀರು ಸಿಕ್ಕಿದ್ದು, ಕೈವಾರ ತಾತಯ್ಯನವರು ನನ್ನ ಭೂಮಿಯಲ್ಲಿ ನೀರಿನ ರೂಪದಲ್ಲಿ ಹರಿಯುತ್ತಿದ್ದು, ಮುಂದೆ ಮತ್ತಷ್ಟು ಒಳ್ಳೆಯದಾಗುತ್ತದೆ ಎಂಬ ಆಶಾಭಾವನೆಯನ್ನು ಹೊಂದಿದ್ದೇನೆ ಎಂದು ತಮ್ಮ ಅನುಭವವನ್ನು ತೆರೆದಿಟ್ಟರು. ಈ ಸಂದರ್ಭದಲ್ಲಿ ಭಕ್ತರು ಕೈವಾರ ತಾತಯ್ಯ ಅವರ ತತ್ವ ಪದಗಳನ್ನು ಹಾಡಿದರು.
కైవల్యపురి వాస కోటి భాస్కర తేజ, కైవల్యపురి వాస కోటి భాస్కర తేజ, సకల దేహము సంచారుడవు నిర్వికల్ప యోగ నిష్ఠాలు గల్గుతుంది, నిర్వికల్ಪ యోగ నిష్ఠాలు గల్గుతుంది, కర్తావు కైవల్య పురివాస రామ మంగళం మంగళం, తాతయ్య నీకు మంగళం మంగళం, సద్గురు దేవా మంగళం మంగళం. సద్గురు తాతయ్య గారి పాద పద్మమనే గతి గోవింద, సద్గురు తాతయ్య గారి పాద పద్మమనే గతి గోవింద, సద్గురు తాతయ్య గారి పాద పద్మమనే గతి గోవింద. ఓం నమః పార్వతీ పతే హర హర మహాదేవ.
ಜೈ ಇಂದಿರಾರಮಣ ಗೋವಿಂದ ಗೋವಿಂದ, ರಕ್ಷಕ ಗೋವಿಂದ ಗೋವಿಂದ,
తినండి, ఎవరు ఎత్తుకొని పోకూడదు, ఇప్పుడే చెప్తాను. సరే సరే. కూకొని నాజోక తినండి, ఒకటి రెండు వేయించుకోండి, వద్దు అంటే కూకొని తినాల. ನಿಧಾನ ಕೂತ್ಕೊಂಡ್ರೆ ನೀರು ಎಲ್ಲ ಇದಾವೆ, ಗ್ಲಾಸ್ಗಳು ಎಲ್ಲ ಇದಾವೆ. ಹಾಕೊಂಡು ತಿನ್ನಿ, ಎಲ್ಲರೂ ಒಂದೇ ತಿನ್ಬೇಕು ಎಲ್ಲರೂ. ಕೂಕೊಂಡು ನಾಜಾಕ ತಿನ್ನಲ್ಲ. ಏಯ್. కూకొని తినండి, నాజోక తినండి, పోయిన కూకొని నాజోక తినండి, తిరగా వేయించుకోండి, నాజోక తినండి. ಅಭಿಜ ರಾಜ
ಸ್ವಲ್ಪ ಹಂಗೆ ಹೋಗಿ ಬನ್ನಿ.
ತಿಂಡ ಕೂತ್ಕೊಂಡು ತಿಂಡ. ಒಂದೇ ಒಂದು ಸ್ವಲ್ಪ ಸ್ವಲ್ಪ ತಿಂಡ. ಈಗ ಶ್ರಾವಣ ಮಾಸದಿಂದ ಶುರು ಮಾಡಿದ್ದೀವಿ. ಪ್ರತಿ ವಾರ ಶನಿವಾರ ತಪ್ಪದೆ ಪ್ರಸಾದ ಕೊಡ್ತಾ ಇದ್ದೀವಿ. ಇನ್ನು ಮುಂದೆ ಹಂಗೆ ಕಂಟಿನ್ಯೂ ಮಾಡಿಕೊಂಡು ಯಾವಾಗಲೂ ತಪ್ಪದೆ ನಡೆಸ್ಕೊಂಡು ಬರ್ತೀವಿ.
ಹೇಗೆ ಪ್ರೇರಣೆ ಹೇಗಾಯ್ತು?
ಫ್ರೈಡೆ ಅಂದರೆ ಎಲ್ಲ ಜನ ಸೇರ್ತಾರೆ ರೋಡಲ್ಲಿ, ಒಳ್ಳೆ ಚೆನ್ನಾಗಿ ನೀಟಾಗಿ ನಡೀತಾ ಇದೆ. ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆಯಲ್ಲೆಲ್ಲನೂ ಸುಮಾರು ಜನ ಸೇರ್ತಾರೆ. ಎಲ್ಲ ಕಾರ್ಯಕ್ರಮ ಅಯ್ಯಪ್ಪನ ತಾತನವ್ರ ಕೃಪೆಯಿಂದ ಎಲ್ಲ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅದರಲ್ಲಿ ದೊಡ್ಡ ಇದು ಅಂದರೆ ಧರ್ಮಾಧಿಕಾರಿಗಳಿಂದ ತುಂಬ ಅಭಿಮಾನದಿಂದ ನಮಗೆ ಇಲ್ಲಿ ಪ್ರೋತ್ಸಾಹ ಕೊಟ್ಟು ಎಲ್ಲ ಕಾರ್ಯಕ್ರಮಗಳು ನಡ್ಕೊಂಡು ಬರ್ತಾ ಇದ್ದಾವೆ. ఏమన్నా మాట్లాడండి మాట్లాడండి.
ನಾ ಯಾವ ದೇವಸ್ಥಾನ, ಎಲ್ಲಿ ಮಾಡ್ತೀವಿ, ಅಡ್ರೆಸ್?
ಸುಗಟೂರು ತಾತನವ್ರ ಮಠ ಅನ್ಸಪ್ಪ ಅಂತ.
ಶ್ರೀ ಯೋಗಿ ನಾರಾಯಣ ಕೈವಾರ ತಾತನ ಸುಗಟೂರಿನ ತಾತಯ್ಯನವರ ಮಠ. ಈಗ ನಾವು ನಮ್ಮ ತುಂಬ ದಿವಸದಿಂದ ನಾವು ದೇವಸ್ಥಾನ ಕಟ್ಟಿದಾಗಿಂದ ಮಾಡಬೇಕು ಮಾಡಬೇಕು ಅಂತ ಇತ್ತು. ಆದ್ದರಿಂದ ಶ್ರಾವಣ ಮಾಸದಿಂದ ನಾವು ಕೋಲಾರಲ್ಲಿ ಮುಂಚೆ ಮಾಡ್ತಾ ಇದ್ವಿ. ಆದರೆ ಕೋಲಾರಲ್ಲಿ ನಮ್ಮ ಕೆಲವರೆಲ್ಲಾನು ದೇವಸ್ಥಾನ ಕಟ್ಟಿದ್ರಲ್ಲಪ್ಪ, ದೇವಸ್ಥಾನ ಹತ್ರ ಮಾಡಿ ಅಂತ ಹೇಳಿದರು. ಆಯಿತು, ಹಂಗೆ ಒಳ್ಳೇದು ಅಂತ ಹೇಳ್ಬಿಟ್ಟು ಈಗ ನಾವು ನಮ್ಮ ದೇವಸ್ಥಾನದ ಹತ್ರನೇ ಅನ್ನದಾನವನ್ನು ಇಟ್ಕೊಂಡಿದ್ವಿ. ಪ್ರತಿ ಶನಿವಾರ 1 ಗಂಟೆಯಿಂದ ಒಂದು 3 ಗಂಟೆವರೆಗೂ, 3 ಗಂಟೆ 4 ಗಂಟೆವರೆಗೂ ನಡೀತಾ ಇರುತ್ತೆ. ನಮ್ಮ ಬಸ್ಸಲ್ಲಿ, ಗೌರ್ಮೆಂಟ್ ಬಸ್ಸಲ್ಲಿ ಆಗಲಿ ಇನ್ನೊಂದಾಗಲಿ ಕಾರಲ್ಲಿ ಬಂದು ಫೋಟೋ, ತಾತನವ್ರ ಫೋಟೋ ನೋಡಿ ನಿಂತು ಪ್ರಸಾದವನ್ನು ತಗೊಂಡು ಹೋಗ್ತಾರೆ. ಮೊನ್ನೆ ಒಂದು ದಿವಸ ಚಿಂತಾಮಣಿಯವರು ಬಂದು ಹಂಗೆ ಮುಂದೆ ಹೊರಟೋದ್ರು. ಮತ್ತು ಅವ್ರಿಗೆ ಹೈಸ್ಕೂಲ್ವರೆಗೂ ಹೋಗಿ ಮತ್ತೆ ರಿಟರ್ನ್ ಬಂದು ನೋಡಿ, ಅಯ್ಯೋ ತಾತನವ್ರದ್ದು ಪ್ರಸಾದ ತಿನ್ಬೇಕಲ್ವಾ ಅಂತ ಬಂದು ಒಂದು ದೇವಸ್ಥಾನದ ಹತ್ರ ಸುಮಾರು ಒಂದು ಅವರ್ ಇದ್ದು ಮಾತನಾಡಿಕೊಂಡು ಹೋದರು.
ಆಮೇಲೆ ಸಮಾಜದಲ್ಲಿ ಸಮಾಜ ಸೇವೆ ಮತ್ತೆ ವ್ಯಕ್ತಿಗಳನ್ನ ಗುರುತಿಸಿ ಪ್ರತಿ ಶನಿವಾರ ಸನ್ಮಾನ ಕಾರ್ಯಕ್ರಮವನ್ನ ಸಹ ನೀವು ನಡ್ಸ್ಕೊಂಡು ಬರ್ತಾ ಇದ್ದೀರಾ. ಸೊ ಇದಕ್ಕೆ ಹೇಗೆ ಪ್ರೇರಣೆ ಮತ್ತೆ ಯಾರ್ಯಾರಿಗೆ ಇದುವರೆಗೂ ಸನ್ಮಾನಗಳನ್ನ ಮಾಡಿದ್ದೀರಾ?
ನಾವು ಈಗ ನಾನು ಬೆಸ್ಕಾಂ ಸಾಹೇಬರು ಇನ್ಸ್ಪೆಕ್ಟರ್ ಅಂತ ಇದ್ದಾರೆ, ಕಣ್ಣಯ್ಯ ಸರ್ ಅಂತ, ಅವ್ರಿಗೆ ಹೇಳಿದ್ದೀನಿ. ಅವ್ರು ಇವತ್ತು ಮಿಸ್ ಬರ್ತಾರೆ, ಸ್ವಲ್ಪ ಲೇಟ್ ಆದರೂ ಕೂಡ. ಮತ್ತು ಒಂದೊಂದು ವಾರಕ್ಕೆ ಒಬ್ಬ ಸ್ಟೇಷನ್ನಿಂದ ಒಬ್ಬ ಸಬ್ ಇನ್ಸ್ಪೆಕ್ಟರ್ ಕರೆಸ್ಕೊಂಡು ಒಬ್ಬೊಬ್ಬರು ಸನ್ಮಾನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಈಗ ನಮ್ಮ ರೌಟ್ ಸರ್, ನಮ್ಮ ಲೀಡರ್ಗಳೆಲ್ಲ ಬರ್ತಾರೆ. ಈಗ ಅಶ್ವಥಪ್ಪ ಅಂತ ಬರ್ತಾರೆ, ಕೃಷ್ಣ ಶೆಟ್ಟಿ ಅಂತ ಬರ್ತಾರೆ, ರೌಟ್ ಶಂಕರಪ್ಪ ಅಂತ ಬರ್ತಾರೆ, ಮುರಳಿ ಅಂತ ಬರ್ತಾರೆ. ನಮ್ಮವರೆಲ್ಲ ತುಂಬ ಬಂದು ಎಲ್ಲ ಬಂದು ಪ್ರಸಾದ ಕೊಟ್ಟು ಅವರು ಎಲ್ಲ ಮುಗಿಯೋವರೆಗೂ ಇದ್ದು ಹೋಗ್ತಾರೆ ಅವರೆಲ್ಲ.
ಎಷ್ಟು ಜನ ಪ್ರಸಾದ ತಗೊಂಡು ಹೋಗ್ತಾರೆ ಒಂದು ವಾರಕ್ಕೆ?
ವೆಂಕಟಸ್ವಾಮಿ ಅಂತ.
300, 350 ಜನ ತಗೊಂಡು ಹೋಗ್ತಾರೆ.
ಪ್ರತಿ ವಾರ ಒಂದು 300, 350 ಜನ ತಗೊಂತಾರೆ.
ಊಟ ಮಾಡ್ಕೊಂಡು
ಮಾಡ್ಕೊಂಡು ಅದೇ ಟೈಮ್ ನಾವು ಪ್ರಸಾದ ಕೊಡೋ ಟೈಮ್ಗೆ ಮಕ್ಕಳಿಗೆ ಸ್ಕೂಲ್ ಬಿಡ್ತಾರೆ, ಮಕ್ಕಳೆಲ್ಲ ಬರ್ತಾರೆ. ನಮ್ಮವರು ಅವ್ರು ತಿನ್ನೋದಕ್ಕೆ ನಮ್ಗೊಂದು ತುಂಬಾ ಸಂತೋಷ.
ಸೊ ಶನಿವಾರ ಆದ್ರಿಂದ ಮಕ್ಕಳು ಸಹ
ಮಕ್ಕಳು ಸ್ಕೂಲ್ ಬಿಡೋಷ್ಟೊತ್ತಿಗೆ ನಮ್ಮ ಹೈಸ್ಕೂಲಿಂದ ಮಕ್ಕಳು ಬರ್ತಾರೆ, ಮಿಡ್ಲ್ ಸ್ಕೂಲಿಂದ ಮಕ್ಕಳು ಬರ್ತಾರೆ. ಅವರು ಬಂದು ತಿನ್ನೋದಕ್ಕೆ ನಮ್ಗೆ ತುಂಬಾ ಸಂತೋಷ.
ನಿರಂತರವಾಗಿ ಮಾಡ್ತಾರೆ.
ನಿರಂತರವಾಗಿ ಮಾಡ್ತಾರೆ.
ನಿರಂತರವಾಗಿ ಮಾಡ್ತಾರೆ. ಇನ್ನು ಮುಂಬರುವ ದಿನಗಳಲ್ಲಿ ಇನ್ನು ಹೆಚ್ಚೆಚ್ಚಾಗಿ ಮಾಡ್ತಾರೆ. ಮತ್ತೆ ಮಾಡೋದಕ್ಕೂ ಇನ್ನು ಎಲ್ಲರೂ ಪ್ರೋತ್ಸಾಹ ತಗೊಂಡು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಮಾಡ್ತಕ್ಕಂಥದ್ದು ಇನ್ನು ಮುಂಬರುವ ದಿನಗಳಲ್ಲಿ ಇನ್ನು ಹೆಚ್ಚಾಗಿ ಮಾಡಬೇಕಂತ ನಮ್ಮ ಒಂದು ಅಭಿಪ್ರಾಯ. ಆ ಒಂದು ತಾತಯ್ಯನವರ ಅನುಗ್ರಹ ಎಲ್ರಿಗೂ ಇರಲಿ ಅಂತ ಈ ಸಂದರ್ಭದಲ್ಲಿ ಹೇಳಿದ್ದೀನಿ.
ಸ್ಲೋಗನ್ ಒಂದು ಹಾಕ್ಬಿಡಿ ತಾತಯ್ಯನ, ವಿಡಿಯೋ ಮಾಡ್ತೀನಿ.
ಅದು ಒಂದು ಇದು.
ಅಲ್ಲ, ಒಂದು ಜೈಕಾರ ಹಾಕ್ಬಿಡಿ. ಕೈವಾರ ತಾತಯ್ಯನವರಿಗೆ.
ತಾತಯ್ಯನವರಿಗೆ ಜೈ.
ಯೋಗಿ ನಾರಾಯಣ ಕೈವಾರ ತಾತಯ್ಯನವರಿಗೆ, ಯೋಗಿ ನಾರಾಯಣ ಕೈವಾರ ತಾತಯ್ಯನವರಿಗೆ, ಯೋಗಿ ನಾರಾಯಣ ಕೈವಾರ ತಾತಯ್ಯನವರಿಗೆ.